ದೀಪಾವಳಿ ಪ್ರಯುಕ್ತ ಮೈಸೂರು ಜಿಲ್ಲೆಯ ಪಿರಿಯಾಪಟ್ಟಣ ತಾಲೂಕಿನ ಕುಡುಕೂರು ಗ್ರಾಮದಲ್ಲಿ ಬಸಪ್ಪ ಹಾಗೂ ಸಿಡಿಲು ಮಲ್ಲಿಕಾರ್ಜುನ ಸ್ವಾಮಿಯ ದೀವಟಿಗೆ ಮೆರವಣಿಗೆ ನಡೆಯಿತು. ಬಲಿಪಾಡ್ಯಮಿಯಂದು ಸಾವಿರಾರು ಮಂದಿ ಪಂಚುಗಳನ್ನು ಹಿಡಿದು ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರ ಮೆರವಣಿಗೆಯಲ್ಲಿ ಸಾಗುವ ಪಂಚಿನ ಮೆರವಣಿಗೆ ನೋಡಲು ರಸ್ತೆಯುದ್ದಕ್ಕೂ ಜನರು ಜಮಾಯಿಸಿದ್ದರು. ಬೆಟ್ಟದ ಮೇಲಿರುವ ಸಿಡಿಲು ಮಲ್ಲಿಕಾರ್ಜುನ ದೇವಾಲಯ ಈ ಹಿಂದೆ ವಿಜಯಗಿರಿ ಎಂಬ ಹೆಸರಿನಿಂದ ಕರೆಯಲ್ಪಡುತ್ತಿತ್ತು. ಈ ಪ್ರದೇಶವನ್ನು ಆಳಲ್ಪಡುತ್ತಿದ್ದ ಚೆಂಗಳ ರಾಜರು ಮಲ್ಲಿಕಾರ್ಜುನ ಸ್ವಾಮಿ ಉತ್ಸವವನ್ನು ಆರಂಭಿಸಿದರು ಎಂಬ ಪ್ರತೀತಿ ಇದೆ.
ಈ ದೀಪಾವಳಿ ನಮ್ಮೆಲ್ಲರಿಗೂ ಕೂಡ
ಈ ಆಚರಣೆಯ ಕುರಿತು ದೂರದರ್ಶನದೊಂದಿಗೆ ಮಾತನಾಡಿದ ಗ್ರಾಮಸ್ಥ ಕೆಎನ್ ತಾಂಡವಮೂರ್ತಿ, ಮೆರವಣಿಗೆಯು ಯಾವುದೇ ಜಾತಿ ಧರ್ಮಕ್ಕೆ ಸೀಮಿತವಾಗಿರದೆ ಸೌಹಾರ್ದತೆಯ ಸಂಕೇತವಾಗಿ ನಡೆದುಕೊಂಡು ಬರುತ್ತಿದೆ ಎಂದು ಹೇಳಿದರು.
ಕೂಡ ಈ ಹಬ್ಬದಲ್ಲಿ ಸರ್ವ ಜನಾಂಗದವರು ಕೂಡ ಭಾಗಿಯಾಗ್ತೀವಿ. ಅದೊಂದು ಭಾಳ ಸಂತೋಷ. ಎಲ್ಲರೂ ಕೂಡ ಯಾವುದೇ ಒಂದು ಭೇದ ಭಾವ ಇಲ್ಲದೆ ಬಾ ಭಾಗವಹಿಸತಕ್ಕಂಥ ಹಬ್ಬ ಅಂತಂದರೆ ಈ ದೀಪಾವಳಿ ಹಬ್ಬ. ಈ ಸಂಪ್ರದಾಯ ಸುಮಾರು ನಾವು ಹುಟ್ಟಕ್ಕಿಂತ ಮುಂಚೆ ನಮ್ಮ ತಂದೆಯವರು ಆಚರಿಸ್ತಾ ಇದ್ರು. ಆ ಕಾಲದಿಂದಲೂ ಕೂಡ ಆಚರಿಸ್ಕೊಂಡ್ ಬರ್ತಾ ಇದ್ದೀವಿ.
ನಾವು ಸುಮಾರು ಈಗ
ಮತ್ತೋರ್ವ ಗ್ರಾಮಸ್ಥೆ ಮಹಿಳೆ ಪಂಕಜ ಮಾತನಾಡಿ, ಬೆಟ್ಟದ ಪುರದಿಂದ ಮಲ್ಲಿಕಾರ್ಜುನ ಸ್ವಾಮಿ ದೇವರ ಉತ್ಸವವನ್ನು ಕುಡುಕೂರಿಗೆ ತಂದು ಇಲ್ಲಿ ಪಂಚಿನ ಮೆರವಣಿಗೆ ನಡೆಸುವುದು ನಮಗೆ ಸಂತಸ ತಂದಿದೆ. ಗ್ರಾಮದ ಎಲ್ಲರೂ ಒಟ್ಟಾಗಿ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಲು ಮುಂದಾಗಿದ್ದೇವೆ ಎಂದು ಹೇಳಿದರು.
ಎಲ್ಲರೂ ಕೂಡ ಎಲ್ಲರೂ ಸಂಭ್ರಮಿಸುವಂತಹ ಒಂದು ಹಬ್ಬ ದೀಪಗಳ ಹಬ್ಬ. ಕತ್ತಲೆಯನ್ನು ಕಳೆದು ಜೀವನದಲ್ಲಿ ಬೆಳಕನ್ನ ಭರಿಸುವಂತಹ ಈ ಒಂದು ಹಬ್ಬದ ವಿಶೇಷತೆ ಅಂದ್ರೆ ಆ ಪಂಜಿನ ಮೆರವಣಿಗೆನೆ ತುಂಬಾ ವಿಶೇಷವಾದಂತಹ ಒಂದು ಆ ಏನು ಸಾಂಸ್ಕೃತಿಕವಾದಂತಹ ಸಾಂಪ್ರದಾಯಿಕವಾದಂತಹ ಪದ್ಧತಿಯಿಂದ ನಡ್ಕೊಂಡು ಬರ್ತಿದೆ.
ಇದು
ಗ್ರಾಮದ ಹಿರಿಯರಾದ ಕೆಬಿ ಜಯಪ್ರಕಾಶ್ ರಾಜೇ ಅರಸ್ ಈ ಆಚರಣೆಯ ಬಗ್ಗೆ ವಿವರಿಸುತ್ತಾ, ಈ ಉತ್ಸವ ಸಾಗುವ ಹಾದಿಯ ಪ್ರತಿ ಮನೆಯ ಚಪ್ಪರ ರಂಗೋಲಿಗಳಿಂದ ಅಲಂಕೃತಗೊಂಡಿರುತ್ತದೆ, ಅದನ್ನು ನೋಡುವುದೇ ಖುಷಿಯ ವಿಚಾರ ಎನ್ನುತ್ತಾರೆ.
ನಮಗೆ ಒಳ್ಳೇದಾದರೆ ನಿನಗೆ ದೀವಟಿಗೆ ಹಿಡಿತೀವಿ ಅಂತೇಳಿ. ದೀವಟಿಗೆ ವಿಶೇಷ ಏನು ಅಂತ ಹೇಳಿದರೆ, ಬೆಳಿಗ್ಗೆ ಅವರು ಇಲ್ಲಿ ಹೊರಟು ಈ ಊರಿಗೆ ಬರುವಾಗ ಇಷ್ಟೊತ್ತಾಗ್ತದೆ. ಕತ್ತಲಾದಾಗ ದೇವರಿಗೆ ಬೆಳಕು ಹಿಡಿಬೇಕು ಅನ್ನೋಕ್ಕೋಸ್ಕರ ದೀವಟಿಗೆ ಅಂತೇಳಿ ಇದು ಶುರುವಾಗಿದ್ದು.